ಇತ್ತಾಗ ನನ್ನ ದವಾಖಾನಿಗೂ ಸೇರ್ಸ್ವಲ್ರಿ. ನಿನ್ ಸೊಸಿ ನನ್ನ ಮಗನ್ ಏನ್ ಇವಾಗ ಕರ್ಕೊಂಡ್ ಬರ್ತಾಳ, ನಾ ಹರ ಹರ ಗೋವಿಂದ ಅಂತಂದು ವೆಂಕಟರಮಣ ಗೋವಿಂದ ಗೋವಿಂದ ಅಂತಂದ್ಬಿಟ್ಟು ಪಾದಕ್ಕೆ ಸೇರಿದ ಮೇಲೆ ಕರ್ಕೊಂಡ್ ಬರ್ತಾಳೆ ನಿನ್ ಸೊಸಿ.
ಯವ್ವ ಯವ್ವ, ನನ್ನ ಹೆಂಡತಿ ಪ್ರೆಗ್ನೆಂಟ್ ಆಗ್ಯಾಳವ್ವ.
ಅಯ್ಯೋ, ತುಂಬಾ ಖುಷಿ ಆಯ್ತು.
ಒಳ್ಳೆ ಸುದ್ದಿ.
ರೀ ರೀ, ಇವಳು ಯಾಕಪ್ಪ ಹಿಂಗ್ ಚೀರಾಡಕತ್ತಾಳ? ಲೇ ಬಾರೆ ಒಳಗೆ, ಯಾಕೆ ಹಂಗ್ ಚೀರಾಕ್ತೀಯಾ? ಲೇ ರಾಣಿ ಬಾ ಒಳಗ. ಯಾಕೆ ಲೇ ರಾಣಿ, ಯಾಕೆ ಹಂಗ್ ಹೊಡ್ಕೊಂಡ್ ಬರ್ತಿದೀಯಾ? ಉಸಿರಾದ್ರೆ ಬಿಡಲೇ, ಸಮಾಧಾನ ಮಾಡ್ಕೊ ಸ್ವಲ್ಪ. ರೀ, ಅದು ನಿಮ್ಗೊಂದು ಸಂತೋಷದ್ದು. ಲೇ ಯಾಕ್ಲೇ ಸಮಾಧಾನ ಮಾಡ್ಕೊಲೇ, ಉಸಿರು ಹಂಗ್ಯಾಕೆ ಮಾಡಕತ್ತೀರಿ? ಮತ್ತೆ ಉಸಿರು ಗಿಸಿರು ನಿಂತು ಹೋಗಿತ್ತು, ಹರ ಹರ ಮಹಾದೇವ ಅಂದ್ಬಿಟ್ಟು ಶಿವನ ಪಾದಕ್ಕೆ ಸೇರ್ಬಿಟ್ಟಿತ್ಲೆ ನಿನ್ ಪ್ರಾಣ.
हे प्रभु हे प्रभु हे हरि राम कृष्ण जगन्नाथ प्रेमानंद, ये क्या हुआ? गलाव में पानी आ गया।
ಆ ನಾನು ಇಷ್ಟು ಸಿಹಿ ಸುದ್ದಿ ಕೊಡೋಣ ಅಂತ ಬಂದ್ರೆ ನೀವು ನನ್ಗ ಶಿವನ ಪಾದಕ್ಕೆ ಸೇರ್ಸಾಕ್ ಮಾಡಕತ್ತೀರೇನ್ರಿ? ಹೋಗ್ರಿ, ನಾನು ಏನು ಹೇಳದೇ ಇಲ್ಲ ನಿಮ್ಗೆ. ಅಯ್ಯೋ ರಾಣಿ, ತಪ್ಪು ತಿಳ್ಕೊಬೇಡ ಕಣೆ. ನೀನೇನಾದ್ರೂ ಶಿವನ ಪಾದಕ್ಕೆ ಹೋಗ್ತಾ ಇದ್ರ ಹಗ್ಗ ಕಟ್ಟಿ ದರ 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 ಅಂತ ಎಳ್ಕೊಂಡ್ಬಿಟ್ಟು ಮನೆ ಕರ್ಕೊಂಡ್ ಬರ್ತೀನಿ ಕಣೆ. ನಿಮ್ಮನ್ನ ಏನು ಮಾಡ್ಬೇಕಂತ ನನಗೆ ಗೊತ್ತಾಗ್ತಾ ಇಲ್ಲ. ಅದು ಬಿಡ್ರಿ, ಇವಾಗ ನಾನು ನಿಮ್ಗೆ ಒಂದು ಒಳ್ಳೆ ಸುದ್ದಿ ಹೇಳ್ತಾ ಇದ್ದೀನಿ. ಏನ್ಲೇ ಅದು ಒಳ್ಳೆ ಸುದ್ದಿ? ಹ್ಮ್ ಹ್ಮ್ ಅದು ರೀ, ಮೊದ್ಲು ಹೋಗಿ ಸ್ವೀಟ್ ತೊಂಬರಿ, ನಿಮಗೊಂದು ಸಂತೋಷ ವಿಷಯ ಕಾದೈತಿ. ಐಲ್ಲ ರಾಣಿ, ಸಂತೋಷದ ವಿಷಯ? ಹ್ಮ್ ಹ್ಮ್ <laughs> ಬಯಸದೆ ಬಳಿ ಬಂದೆ, ಬಯಕೆಯ ಸಿರಿ ತಂದೆ, ನಿನ್ನ ಅಂದಕ್ಕೆ ಬೆರಗಾದೆ. ಅಯ್ಯೋ ರೀ, ಆಮೇಲೆ ಹಾಡಾಡುವಂತ್ರಿ, ಮೊದ್ಲು ಹೋಗಿ ಸ್ವೀಟ್ ತಗೊಂಬರ್ರಿ ಮಾವರ್ನ. ಅಯ್ಯೋ ಲೇ ರಾಣಿ, ಸುಮ್ಮನಿರೇ, ಆಯಾಸ ಮಾಡ್ಕೋಬೇಡ, ಇಲ್ಲಿ ಕುತ್ಕೋ, ಸಮಾಧಾನ ಕುತ್ಕೋ. ನಾವು ಹೋಗ್ಬಿಟ್ಟು ಒಂದ್ ಸೆಕೆಂಡಲ್ಲಿ ಸ್ವೀಟ್ ತಗೊಂಬಂದ್ಬಿಡ್ತೀನಿ. ಬರ್ಲಾ? ಇಲ್ಲೇ ಮಲ್ಕೋ, ಆಯಾಸ ಮಾಡ್ಕೋಬೇಡ, ರೆಸ್ಟ್ ಮಾಡು, ರೆಸ್ಟ್ನ. ಹ್ಮ್
हे प्रभु हे प्रभु हे हरि राम कृष्ण जगन्नाथ प्रेमानंद, ये क्या हुआ? गलाव में पानी आ गया।
ಅಯ್ಯೋ ರೀ ನಿಲ್ರಿ, ನನ್ನ ಮಾತ್ರ ಕೇಳ್ರಿ. Hello Rani baby, my dear sweet sixteen baby, ನೀನು ಯೋಚನೆ ಮಾಡಬೇಡ ಬೇಬಿ, ನಾನು ಇವಾಗ ಹೋಗಿ ನಿನಗೆ ಇಷ್ಟವಾದ ಸ್ವೀಟೇ ತೊಗೊಂಬರ್ತೀನಿ. ಬರ್ಲಾ? Bye baby. ಅಯ್ಯೋ ಎಲ್ಲವ್ವ, ನನ್ನ ಮಾತು ಪೂರ್ತಿ ಕೇಳಿಸ್ಕೊಳ್ಳೇ ಇಲ್ಲಲ್ಲ ಅಯ್ಯವ್ವ, ಇವ್ರು ನೋಡಿ ಹಂಗ ಸುಮ್ಮನೆ ಹೋಗೇ ಬಿಟ್ಟಲ್ಲ. ಅಯ್ಯೋ ರೀ ನಿಲ್ರಿ.
ಅಯ್ಯೋ ರೀ, ತಲೆ ಭಾಳ ನೋವಾತೈತನ್ರಿ, ಹಿಚ್ಚಿಗ್ಲೇನ್ರಿ ತಲೆನ?
ಲೇ ಗಿಡ್ಡ ಹೋತ್ ಮರಿ, ತಲಿ ಹಿಚ್ಕಕ್ಕಿಂತ ನನ್ನ ಕುತ್ತಿಗೆನ ಹಿಚಕ್ ಬಿಡಲೇ, ಹರ ಹರ ಅಂತಂದು ಹೋಗ್ಬಿಡ್ತಾನಿ ಒಮ್ಮಕ.
ಅಯ್ಯೋ ರೀ, ಯಾಕ್ರಿ ಹಿಂಗೆ ಮಾತಾಡಕತ್ತೀರಾ? ಇವತ್ತು ಶುಕ್ರವಾರ ಆಗೈತ್ರಿ, ಶುಕ್ರವಾರ ಹಿಂಗೆಲ್ಲ ಮಾತಾಡಬೇಡ್ರಿ ಅಶುಭ ನುಡಿಗಳನ್ನ.
ಇನ್ನೇನ್ ಮಾಳೆ ಗಿಡ್ಡ ಹೋತ್ ಮರಿ, ಇತ್ತಾಗ ನನ್ನ ದವಾಖಾನಿಗೂ ಸೇರ್ಸ್ವಲ್ರಿ. ನಿನ್ ಸೊಸಿ ನನ್ನ ಮಗನ್ ಏನ್ ಇವಾಗ ಕರ್ಕೊಂಡ್ ಬರ್ತಾಳ, ನಾ ಹರ ಹರ ಗೋವಿಂದ ಅಂತಂದು ವೆಂಕಟರಮಣ ಗೋವಿಂದ ಗೋವಿಂದ ಅಂತಂದ್ಬಿಟ್ಟು ಪಾದಕ್ಕೆ ಸೇರಿದ ಮೇಲೆ ಕರ್ಕೊಂಡ್ ಬರ್ತಾಳೆ ನಿನ್ ಸೊಸಿ.
प्रभु हे प्रभु हे हरि राम कृष्ण जगन्नाथ प्रेमानंद, ये क्या हुआ? गलाव में पानी आ गया।
ಅಯ್ಯೋ ರೀ, ಹಂಗೆ ಯಾಕ್ರಿ ಮಾತಾಡಕತ್ತೀರಿ? ಮಗನ ಕರ್ಕೊಂಬರ್ತಾನಂತ ಹೋಗಿಲ್ಲ? ಲೇ ರಾಣಿ, ಬಾಲೆ ಬೇಗ ಕರ್ಕೊಂಬಾಲೆ ಮಗನ್ನ. ಅಯ್ಯೋ ದೇವ್ರೇ, ಇದೆ ಅಂತ ಕರ್ಬತ್ತಪ್ಪ ಸಿದ್ದವರಡಜ್ಜ ರಾಜಾ.
ಲೇ ನಿನ್ನ ಮಗ ಯಾವಾಗ ಬರ್ತಾನ ಕಣೆ? ನಾನು ಶಿವನ ಪಾದಕ್ಕೆ ಸೇರಿದಾಗ ಬರ್ತಾನೇ, ಕರೀಲೇ ಅವನ್ನ.
ಅಯ್ಯೋ ರೀ, ಬಾಯ್ ಮುಚ್ಚ್ರಿ, ಬರ್ತಾನೆ.
ಅಯ್ಯೋ ಅತ್ತೀರ, ಇನ್ನ ಮಾವರ್ದು ವಾಮಿಟ್ ಮುಗ್ದೇ ಇಲ್ಲ ರೀ.
ಅಯ್ಯೋ ಲೇ ರಾಣಿ, ಎಲ್ಲಿ ನಿನ್ನ ಗಂಡ? ಕರ್ಕೊಂಬಾ ಬೇಗ, ನಿಮ್ಮ ಅವನ್ನ ದವಾಖಾನೆ ಸೇರ್ಸೋಣ.
ಅದು ಅತ್ತೀರ, ನಾ ಬಂದೆ, ಸ್ವೀಟ್ ಬಾಕ್ಸ್ ತಂದೆ, ಯವ್ವ ಸ್ವೀಟ್ ತಗೊಳ್ಬೆ.
प्रभु हे प्रभु हे हरि राम कृष्ण जगन्नाथ प्रेमानंद, ये क्या हुआ? गलाव में पानी आ गया।
ಯಾಕಪ್ಪ ಮಗನ, ಯಾಕ ಸ್ವೀಟ್ ತಂದಿ? ನಾ ಸತ್ಯನಂತ ಸ್ವೀಟ್ ತಂದೇನ ಯಪ್ಪ? ಅಯ್ಯಯ್ಯಪ್ಪ, ಹಂಗ್ಯಾಕ್ ಮಾತಾಡ್ತೀಪ? ನೋಡಿಲೇ ಸ್ವೀಟ್ ತಂದಿನಿ, ನಿನ್ ಸೊಸಿ ನಿನ್ ಸೊಸಿ ಸಂತೋಷದ ವಿಷಯ ಕೊಟ್ಟಾಳಪ್ಪ ಅದಕ್ಕ.
ಏನು ಹೇಳ್ತಾ ಇದೀಯಾ? ನನ್ನ ಸೊಸಿ ಸಂತೋಷ ವಿಷಯ ಕೊಟ್ಟಾಳ? ಏನದು?
ಅಯ್ಯಯ್ಯವ್ವ, ನಿನ್ ವಿಷಯ ಗೊತ್ತಿಲ್ಲನ? ನಿನ್ ಸೊಸಿ ನಿನ್ ಸೊಸಿ ನಿನಗ ಮೊಮ್ಮಗನು ಮೊಮ್ಮಗಳನ್ನ ಕೊಡ್ತಾ ಇದ್ದಾಳೆ ಬೇ ಆಟ ಆಡ್ಸಕ, ಅಳ್ಳಲ್ಲ ಈ ಅಂತ ಹಾಡ್ತೀಯಲ್ ಬೇ ಇನ್ ಮುಂದಿನ, ಅದಕ್ಕ.
ಹೌದಾ? ಅಯ್ಯ ನನ್ನ ಮುದ್ದು ಸೊಸೆಯ, ಪ್ರೆಗ್ನೆಂಟ್ ಆಗಿಯಾ ನೀನು? ಅಯ್ಯೋ ನನ್ನ ಬಂಗಾರ ಗಿಂಡಿ ಕಣವ್ವ ನೀನು.
ಅಯ್ಯೋ ಅತ್ತೇರ, ನಾನಲ್ರಿ ಪ್ರೆಗ್ನೆಂಟ್ ಆಗಿದ್ದು. ಲೇ ರಾಣಿ, ಬರೇ ಸುಳ್ಳು ಮಾತಾಡ್ತೀಯ ನೋಳೆ, ನನ್ ಕಣ್ಣು ನೋಡಿ ಹೇಳು, ನೀ ಪ್ರೆಗ್ನೆಂಟ್ ಅಲ್ಲ ಅಂತ. ಅಯ್ಯೋ ರೀ, ನಾ ಹೇಳೋದನ್ನ ಅರ್ಥ ಮಾಡ್ಕೊಳ್ರಿ. ಹಂಗ ದುಬ್ಬ ದುಬ್ಬ ಅಂತ ಓಡೋಗ್ಬಿಟ್ರಪ್ಪ ನೀವಂಕರ. ಏನ್ ಗೊತ್ತನ, ನಮ್ಮ ಮಾವ ನಿಮ್ ಪ್ರೀತಿ ಅಪ್ಪ ಅವರು ನಮ್ಮ ಮಾವ ಪ್ರೆಗ್ನೆಂಟ್ ಆಗ್ಯಾನ್ರಿ. ಹಾ, ನಮ್ಮಪ್ಪ ಪ್ರೆಗ್ನೆಂಟ್ ಆಗ್ಯಾನ?
ಲೇ ರಾಣಿ, ಏನೇ ಏನೇ ಹೇಳ್ತಾ ಇದೀಯಾ ನೀನು?
हे प्रभु हे प्रभु हे हरि राम कृष्ण जगन्नाथ प्रेमानंद, ये क्या हुआ? गलाव में पानी आ गया।